ಹಾಯ್ ವಿವರ್ಸ್, ಹೇಗಿದ್ದಾರೆ ಎಲ್ಲರೂ? ಸೊ ಅಳಿವಿನಂಚಿನ ಪ್ರಭೇದಗಳ ಮುಂದುವರೆದ ಭಾಗ ಎರಡು. ಭಾಗ ಒಂದು ಯಾರು ನೋಡಿಲ್ಲೋ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಅದನ್ನು ಫಾಲೋ ಮಾಡಿ, ತದನಂತರ ಇದನ್ನು ನೋಡಿ. ಸೊ ಮೂವತ್ತೊಂದು ಇಂಡಿಯನ್ ಬೈಸನ್, ಇದೊಂದು ಕಾಡೆಮ್ಮೆಯ ಒಂದು ಪ್ರಭೇದ. ಮೂವತ್ತೆರಡು ನೀಲಗಿರಿ ಮಾರ್ಟಿನ್, ಇದೊಂದು ಮಂಗೂಸ್ ಜಾತಿಗೆ ಸೇರಿದ್ದು. ಮೂವತ್ತ್ಮೂರು ಮಲಬಾರ್ ಸಿವೆಟ್, ಮೂವತ್ತ್ನಾಲ್ಕು ನೀಲಗಿರಿ ಲಂಗೂರ್. ನೆಕ್ಸ್ಟ್ ಮೂವತ್ತೈದು ಏಕಕೊಂಬಿನ ಗೇಂಡಾಮೃಗ, ಮೂವತ್ತಾರು ಸಿಂಹ ಬಾಲದ ಸಿಂಗಲಿಕ, ಮೂವತ್ತೇಳು ಚಿನಾಕರ, ಇದೊಂದು ಚಿಗರೆ ಪ್ರಭೇದ, ಮೂವತ್ತೆಂಟು ಹಿಮಾಲಯದ ಸೆರೋವು. ನಿಮಗೆ ಮಾಹಿತಿ ಇಷ್ಟವಾಗಿದ್ದರೆ ನೀವು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ತಲ್ಲ, ಅದಕ್ಕಾಗಿ ನೀವೇನು ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ನೋಟಿಫಿಕೇಷನ್ ಇಡಿ. Thank you. ಇನ್ನು ಮೂವತ್ತೊಂಬತ್ತನೇದು ದೈತ್ಯ ಲೆದರ್ ಬಾತ್ ಆಮೆ, ನಲವತ್ತು ಹಿಮಾಲಯನ್ ಟ್ರಿಲಿಯಂ, ಇದೊಂದು ನಾಗಛತ್ರಿ ಸಸ್ಯ ಪ್ರಭೇದ, ನಲವತ್ತೊಂದು ಸ್ಲೆಂಡರ್ ಲೋರಿಸ್, ಇದೊಂದು ಕಾಡು ಪಾಪ, ನಲವತ್ತ ಎರಡು ಅಮೂರ್ ಫಾಲ್ಕನ್, ಇದೊಂದು ಗಿಡುಗು ಪಕ್ಷಿ ಪ್ರಭೇದ, ನಲವತ್ತ ಮೂರು ಏಷ್ಯಾದ ಸಿಂಹ, ನಲವತ್ತ್ನಾಲ್ಕು ಹಂಗುಲ್, ಇದೊಂದು ಜಿಂಕೆ ಪ್ರಭೇದ, ನಲವತ್ತ ಐದು ಏಷ್ಯಾ ಚಿತಾ, ನಲವತ್ತ ಆರು ಆಫ್ರಿಕನ್ ಚಿತಾ, ನಲವತ್ತ ಏಳು ಗೋಲ್ಡನ್ ಲಂಗೂರ್, ನಲವತ್ತ ಎಂಟು ಏಷ್ಯಾ ಆನೆ. ಇಷ್ಟು ಮಾಹಿತಿ ಅಲ್ಲದೇ ನಿಮಗೆ ಹೆಚ್ಚಿನ ಮಾಹಿತಿ ಬೇಕೆಂದರೆ ಕಾಮೆಂಟ್ ಸೆಕ್ಷನಲ್ಲಿ ಸ್ಥಳ ಮತ್ತು ಪ್ರಮುಖ ಅಂಶಗಳು ಮತ್ತು ಸಂರಕ್ಷಣಾ ಸ್ಥಾನಮಾನಗಳ ಬಗ್ಗೆ, ಅಂದರೆ ಈ ಪ್ರಭೇದಗಳು ಯಾವ ಸ್ಥಳ, ಅವುಗಳ ಪ್ರಮುಖ ಅಂಶಗಳೇನು ಮತ್ತು ಅವುಗಳ ಸಂರಕ್ಷಣಾ ಸ್ಥಾನಮಾನಗಳು ಏನು ಎಂಬುದು ನಿಮಗೆ ಹೆಚ್ಚಿನ ಮಾಹಿತಿ ಬೇಕೆಂದರೆ ಕಾಮೆಂಟಲ್ಲಿ ಕಾಮೆಂಟ್ ಮಾಡಿ. Thank you.